ಗೈಸ್ ಇಲ್ಲಿ ನೋಡಿ ಗೈಸ್, ಇಲ್ಲಿ ಇದನ್ನ ಮೇ ಇದನ್ನ ಮೆಹಂದಿ ಅನ್ಕಂದ್ರ ಇದು ಇದು ಮೆಹಂದಿ ಎಲ್ಲ ಗೈಸ್. ಇದು ಚೆನ್ನಾಗೈತಾ ಬೈ?
ದುಬೈ ತರ ಬೇಕಾ? ಹಾಂ,
ದುಬೈ ತರ ನೋಡಿ ಬೈ. ಬೈ ಜಾಸ್ತಿ ಡಾರ್ಕ್ ಬೇಡ, ಸಿಂಪಲ್ ಆಗಿರ್ಲಿ.
ಮೈಲ್ಡ್ ಇಲ್ಲ.
ಹಾ, ಮೈಲ್ಡ್ ಇರ್ಲಿ. ನಿಂಗೆ ತರ ಬೇಕಮ್ಮ? ಮತ್ತೆ ಮತ್ತೆ
ಅಲ್ಲಿ ನೋಡ್ತಿದ್ದೀನಿ ನಾನು ನಾನು ಅವಾಗ್ಲೇ ನೋಡಿಲ್ವ ಸ್ಮೆಲ್ಲು?
ಅವ್ರಿಗಂತೂ ಈಗ ಮಕ್ಳು ಯಾರಪ್ಪ ಇವರು ಅನ್ಸ್ಬಿಡೈತೆ ಜೊತೆಗೆ. ಅದೇ ಮಿಕ್ಸಿಂಗ್ ಆಗ್ಬಿಡುತ್ತಾ? ಚೆನ್ನಾಗಿದೆ, ಕ್ರೇಜಿ, ಇಷ್ಟ ಆಯ್ತು. ಅವ್ರು ಯಾರು ಅಲ್ಲಿ? ಅವ್ರು ಯಾರು ಇದಾರಲ್ಲ ಅಲ್ಲಿ?
ಪ್ರೇಯರ್ ನಡೀತಿದೆ, ಹೋಗ್ಬೇಕು ಹೋಗ್ಬಾರ್ದು.
ಓ, ಪ್ರಯಾಣ ನಡೀತಿದೆ, ಕರೆಕ್ಟಾಗಿ ಕರೆಕ್ಟಾಗಿ ಬಂದಿದ್ಯಾ? ಸೊ ಹಲೋ ಬೈ ಫ್ಯಾಮಿಲಿ, ನಮಸ್ಕಾರ ಅಂತ ನಾನು ಪರಿಚಯ dance Praju. Welcome welcome back to my channel guys. Guys ಇವತ್ತಿನ ಲಾಗು ನಾನು ನೋಡಿ ಇಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಕುಲ್ಫಿ ಬೈ, ಹಾಯ್ ಮಾಡಿ ಬೈ, ಹಾಯ್ ಹಾಯ್.
ಟೆನ್ ರುಪೀಸ್ ಇಲ್ಲ, ಟ್ವೆಂಟಿ ರುಪೀಸ್.
ಹಾಂ, ಕುಲ್ಫಿ ಬೈಯಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಏ ಕುಲ್ಫಿ ಬೇಕಂತೆ.
ಒಂದಕ್ಕೆ ಹತ್ತು ರೂಪಾಯಿ.
ಆಯ್ ಸಾಕು, ನಮಗೆ ಬೇಡ. ನಮಗೂ ನಿಮ್ ಬೇಕೇನ್ರಿ? ಬೇಕಾದ್ರೆ ಕೇಳಿ ಕೊಡ್ತೀನಿ, ತಂದು ಕೊಡ್ತೀನಿ ಅಂದೆ. ನಮಗೆ ಬೇಡ, ನಿಮ್ಮಿಬ್ರಿಗೆ ಸಾಕು. ಬನ್ನಿ ಗೈಸ್, ಇವಾಗ ಕುಲ್ಫಿ ಈಗ ಬೈ ಬೈ.
ಓಕೆ ಬೈ.
ಬನ್ನಿ ಗೈಸ್, ವರ್ಷ ನಡ್ಸ್ಕೊಡೋಣ. ನೋಡಿ ಗೈಸ್, ಗೈಸ್ ಇವತ್ತು ನಾವು ಮೈಸೂರಿಗೆ ಹೋಗೋ ಪ್ಲಾನ್ ಇದೆ. ಏನಕ್ಕೆ ಅಂತ ನಾವು ಹೇಳಲ್ಲ,
ನಾನು ಹೇಳ್ತೀನಿ.
ಹೇಳ್ಬೇಡ. ತನ್ಮೇಲೆ ಯಾಕೆ ಅವ್ರಿಗೆ ಗೊತ್ತಿರುತ್ತೆ. Let's go guys, tiffin ಮಾಡುವ.
ಎರಡೆರಡು
ಎರಡೆರಡು let's go let's go guys.
ಇದು ಅವ್ರಿಗೆ ಕೊಡ್ತೀನಿ ತಾನೆ.
Guys Appu
so
ಇಲ್ಲಿ ನೋಡಿ ಗೈಸ್, ಇವಳು ಗಜ್ಜೆ ಅವಳನ್ನ. ಗೈಸ್ ನಾವು ಇನ್ನೊಬ್ಬ ಇದ್ದ, ಅವನು ಮರ್ತೋಗ್ಬಿಟ್ಟಿದ್ವಿ. ಅವನಿಗೆ ಅವನಿಗೂ ತರಕೊಂಡು ಕಲ್ಸಿದ್ದೀನಿ, ಅವನು ಮರ್ತೋಗ್ಬಿಟ್ಟಿದ್ದೀವಿ ಇವನಿಗೆ ಇವನಿಗೆ ಇವನಿಗೆ. ಈಗ ಇನ್ನೊಬ್ರು ಇನ್ನೊಬ್ರು ಕೇಳಿದ್ರು ಅವ್ರಿಗಿಂದು. ಶಿಷ್ಯ ನಾನು ಲಾಗ್ ನೋಡೋಣ, ನಾನು ಲಾಗ್ ನೋಡಲ್ಲ, ನಾನು ಲಾಗ್ ಓಡಿಸೋ. ನೋಡಿ ಗೈಸ್, ನಾನು ಲಾಗ್ ಓಡಿಸ್ತೀನಿ ಈಗ. ಮುಟ್ಟಂಗಿಲ್ಲ ಈಗ. ನಿಂಗೆ ಡ್ಯಾನ್ಸ್ ಪ್ರಜನ್ ಸರ್ಚ್ ಮಾಡಬೇಕು. ಸ್ಕೂಲಲ್ಲಿ ಇದೆ ಪಾಠ ನಿನಗೆ. ಹಾಂ ಏ ನೋಡೋನೆ ಅಣ್ಣಿ, ನಮ್ಮ ಲಾಗ್ ನೋಡ್ತೀರಾ? ಹೌದಾ? ನೋಡಿ ಗೈಸ್, ನಮ್ಮ ಇಲ್ಲಿ ಅವರು ನನ್ನ ಲಾಗ್ ನೋಡ್ತಾರಂತೆ. ಹೆಂಗೆ ಟಿಫನ್ ತಿಂತಿದ್ದೀನಿ, ಟಿಫನ್ ತಿಂದು let's go let's go. So guys, ಸ್ವಲ್ಪ ಸ್ವಲ್ಪ ಒಂದು ಇವೆಂಟು ಅಮೌಂಟ್ ಟ್ರಾನ್ಸಾಕ್ಷನ್ ಒಂದು ಟ್ರಾನ್ಸಾಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ಈಗ ಹೊರಟಿದ್ವಿ. ಗಾಡಿ ಬೇರೆ ಬಂತು ನಂದು. ನೋಡಿ, ಇದೇ ಗಾಡಿಯಲ್ಲಿ ಇವತ್ತು ಮೈಸೂರಿಗೆ ಹೊರಡೋದು ನಾವು. ಗಾಡಿ ಬೇರೆ ಬಂತು. ನಮ್ಮ ಟೀಮವ್ರು ಎಲ್ಲಾದರೂ ಲೇಟು. ನೋಡಿ ಈಗ ಬಂದರು. ಬನ್ನಿ ಹೊರಡುವ, let's go. ಹೊರಡಿ ನೆಕ್ಸ್ಟ್ ಹೇಳ್ತೀನಿ, ಡೀಸೆಲ್ ಹಾಕ್ಸ್ಬೇಕು. ಈಗ ಫ್ಯೂಲ್ ಹಾಕ್ಸಕ್ಕಂತ ಬಂದಿದ್ದೀವಿ. ಈಗ ಫ್ಯೂಲ್ ಹಾಕ್ಸ್ಕೊಂಡು ನೆಕ್ಸ್ಟು ಓಡುವ. ಗಾಯ್ಸ್ ಇವಾಗ ನಮ್ಮದು ಎಲ್ಲ ರೆಡಿಯಾಗಿ ನೋಡಿ, ಇವ್ರನ್ನ ರೆಡಿನೇ ಆಗ್ತಿದ್ದಾರೆ. ತೋರಿಸಿ. ಹಾಂ, ನಮ್ಮ ದೊಡ್ಡ ಫಿಟ್ ತೋರಿಸಿ ತಡಿ ಗೈಸ್. ಇವತ್ತು ನನ್ನ ದೊಡ್ಡ ಫಿಟ್ ನೋಡಿ ಇಲ್ಲಿ. ಇಬ್ರದ್ದು black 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 tigers,
black panthers
black panthers. ಬನ್ನಿ ಗೈಸ್ ಹೊರಡುವ ಇವಾಗ ನಾವು. Let's go. ಈ ಸ್ಲಿಪ್ಪರ್ ಚೆನ್ನಾಗಿಲ್ಲ ತಾನೆ, ಈ ಸ್ಲಿಪ್ಪರ್ ಹಾಕೊಂಬಂದಿರೋದು. ಕ್ರಾಕ್ಸ್ ಇತ್ತು ತಾನೆ, ಕ್ರಾಕ್ಸ್ ಹಾಕೊಂಬರ್ಬೇಕು ತಾನೆ. ಹಾಂ ಓಕೆ, ಇನ್ನೇನೇನದೆ? ಓಹೋ
ಸಣ್ಣ ತಿರ್ಕೊಂಡು ಬರೋಕ್ಕೆ
ನೋಡಿ ಗೈಸ್, ಗಾಡಿ ಬರ್ತಿದೆ.
ತಲೆಯವ್ರು ಓಡಿಸ್ಕೊಳ್ಳಿ ತಡಿ ತಡಿ ಒಂದು ಸೆಕೆಂಡ್ ಎಲ್ಲ ಕಾಣಿಸ್ಕೊಂಡು ತಡೆಯಪ್ಪ
ಆಯ್ ಮಾಡಿ ಅಣ್ಣ, ಏಯ್ ಆಯ್ ಆಯ್ ಮಾಡೋಣ.
ನನಗೆ ಇಲ್ಲಿ ಟೆನ್ಷನ್ ಆಗಿದೆ ತಡಿ ಫಸ್ಟ್ ಇದು ಮಾಡೋಣ ನನಗೆ ಕ್ಲಿಯರ್ ಮಾಡೋ
ಗೈಸ್ ಎಲ್ಲ ಲಾಗಲ್ಲೂ ಇರ್ತಾರೆ ಇವತ್ತೀಗ ಲಾಗು. ಇನ್ನೊಬ್ರು ನಮ್ಮ ಬ್ರದರ್ ಒಬ್ರು ಮಾಡ್ತಾವ್ರೆ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅವ್ರ ಏನ ಐಡಿ?
ಅಲ್ಲ ಒಂದು ವರ್ಷ ಲಕ್ಷ
ಹಾ, ಹರ್ಷ ಲಾಗ್ಸ್ ಅಂತ ಬರುತ್ತೆ. ಅವ್ರು ಅವ್ರು ನಮ್ಮ ಫ್ರೆಂಡೇ, ಸಬ್ಸ್ಕ್ರೈಬ್ ಮಾಡಿ, ಅವ್ರನ್ನೂ ಸಪೋರ್ಟ್ ಮಾಡಿ ಬೆಳೆಸಿ. ಸೊ ಗೈಸ್ ಇವಾಗ ಹೊರಟಿದ್ದೀವಿ, ಚೇತೋಣ ನಮ್ಮ ಜೊತೆ ಬಂದಿದ್ದಾರೆ ಇವತ್ತು. ಬನ್ನಿ ಅಂದವೇ ಹೋಗುವ, let's go.
ಕಾಲು ಎರಡು ಮಧ್ಯೆ ಕೆತ್ಕೊಬಿಟ್ಟು ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಬರ್ಬಿಟ್ಟು ಕಾಣ ಚೆನ್ನಾಗಿ ಕಾಣೋದು
ಏ ಬರುತ್ತೆ ಅಣ್ಣ.
ಬರಲ್ಲ ನೋಡಿ ಈಗ ಬರುತ್ತೆ.
ನೋಡಿ ಗೈಸ್, ಫುಲ್ ವೈಟ್ ಬರಲಿ ಅಂತ ಫುಲ್ ಲಿಫ್ಟ್ ಮಾಡ್ತಿರೋದು ನಾವು. ಏನು ಎಲ್ಲ ಎಲ್ಲಣ್ಣ ಲಗ್ಗೇರಲ್ಲಿ ಅಂದ್ರೆ ಇವಾಗಲ್ಲ ಮೂರು ವರ್ಷ ಇದೆ ಕೆ ಟಿ ಎಂ ಬೈಕ್ ತಗೊಂಡಿದ್ವಿ. ಕೆ ಟಿ ಎಂ ಬೈಕ್ ತಗೊಂಡದಕ್ಕೆ ಸ್ಪೇರ್ಸ್ ತರಕ್ಕೆ ಅಂತ ಲಗ್ಗೆರೆ ಇದಕ್ಕೆ ಶಿವಜನವರ್ಗೆ ಹೋಗಿದ್ವಿ.
ಶಿವಾಜಿನಗರ ಹೋಗಿದ್ದೆ, ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ
ರಿಟರ್ನ್ ಬರ್ಬೇಕಾದ್ರೆ ಲಗ್ಗೇರಲ್ಲಿ ಏನೋ ಬ್ರಿಡ್ಜ್ ಅಲ್ವಾ,
ಲಗೇಜ್ ಬ್ರಿಡ್ಜ್ ಹತ್ರ ಆ ಕಡೆ ಬಸ್ ಈ ಕಡೆ ಲಾರಿ
ಆ ಕಡೆ ಬಸ್ಸು ಈ ಕಡೆ ಲಾರಿ ಗೈಸ್. ಜಸ್ಟ್ ಏನ್ ಗೈಸ್ ಅಂದ್ರೆ ಹೆಂಗೆ ಅಂದ್ರೆ ಈ ಕಾರ್ ಹೋಗೋದು ಅನ್ನೋದೇ ನಂಗೆ ನಂಬಿಕೆ ಇಲ್ಲ. ಅದ್ರ ಹೊಡೆದಿದ್ಕೆ ನಾನು ಏನೋ ಗುದ್ಬಿಟ್ಟು ಹಿಂಗ್ ಎರ್ಕೊ ಹೋಯ್ತಾರೆ ಅಂತ ಹಿಂಗ್ ಇಟ್ಕೊಬಿಟ್ಟಿದ್ದೀನಿ ಹಿಂಗೆ. ಆ ಕಡೆ ನಮ್ಮ ಪಕ್ಕ ಸಾಗರ ಬೈ ಕೂತಿದ್ರು, ಎಲ್ಲ ಕೂತಿದ್ರು, ಎಲ್ಲ ನಡ್ಕೊ ನಡ್ಕೊ ಅವ್ರು ಆರಾಮಾಗಿ ಗೊತ್ತ. ನನ್ ನಾನು ಇಲ್ಲಿ ಹಿಂಗ್ ಹಿಂಗ್ ಅನ್ಕೊಂಡ್ಬಿಟ್ಟಿದ್ದೀನಿ ಹಿಂಗ್ ಹಿಂಗೆ. ನೋಡ್ರೆ ಗಾಡಿ ಆರಾಮಾಗಿ ಓಡ್ತು. ಅದಾದ್ಮೇಲೆ ಸ್ವಲ್ಪ ದೂರ ಆದ್ಮೇಲೆ ಸ್ವಲ್ಪ ಗಾಡಿ ಟಚ್ ಅಪ್ ಆಯ್ತು ಬೇರೆ ಗಾಡಿಗೆ.
ಬೇರೆ ಮಂಗ್ ಗುದ್ದಿದ್ದು ನೆಲಮಂಗ್ಲದಲ್ಲಿ.
ನೀವು ಹೊಡ್ತಿದೀವಿ, let's go. क्योंकि तुम ही हो कि भी तुम ही हो जिंदगी अब तुम ही हो चैन भी मेरा दिल कभी। ಗೈಸ್ ಇವಾಗ ಮೈಸೂರು ಬಂದಾಯ್ತು. ಹೊಟ್ಟೆ ಬೇರೆ ಹಸಿತ್ತು, ಅದಕ್ಕೆ ಊಟ ಮಾಡೋಣ ಅಂತ. ನೋಡಿ ಇಲ್ಲಿ ಊಟ ಮಾಡೋಣ ಅಂತ ಇಲ್ಲಿ ಯಾವುದೋ ಒಂದು ದೊಡ್ಡ ಹೋಟೆಲ್ ಕರ್ಕೊಂಡ್ ಬಂದವ್ರೆ. ಬನ್ನಿ ಊಟ ಮಾಡೋಣ. ಪಾಪ ಮುಂಗು ಹೊಟ್ಟೆ ಹಸಿತ್ತು, ಲಾಕ್ ಮಾಡ್ಕೊಂಡಿಲ್ಲ. ಬಾ, ಹೊಟ್ಟೆ ಹಸಿತಾ? ಊಟ ಮಾಡಕ್ ಹೋಗುವ. ಹೊಟ್ಟೆ ಹಸಿತಣ್ಣ? ಖಂಡಿತ. ಬನ್ನಿ ಊಟ ಮಾಡಕ್. Let's go guys, ಹೊರಡುವ. ಅಲ್ಲೆಲ್ಲ ಸೇತುವಣ್ಣ ವೆಜ್ ತಿನ್ನ, ನಾನ್ ವೆಜ್ ತಿನ್ನಲ್ಲ ಅಂತ ವೆಜ್ ತಿಂತಿರೋದು. ಗೈಸ್ ಈಗ ಊಟ ಎಲ್ಲ ತಿಂದು let's go ಸಿಗುವ. ಗೈಸ್ ಇಲ್ಲಿ ನೋಡಿ ಗೈಸ್, ಇಲ್ಲಿ
ಹಿಂಗೆ ಹಿಂಗೆ ಅಲ್ಲ,
ಇದನ್ನ ಮೇ ಇದನ್ನ ಮೆಹಂದಿ ಅನ್ಕಂದ್ರ ಇದು ಇದು ಮೆಹಂದಿ ಅಲ್ಲ ಗೈಸ್. ಇದು ಏನ್ ಹೇಳಿದು ಗೈಸ್, ಅಲ್ಲಿ ಊಟಕ್ಕೆ ಹೋಗಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಕೈಯೆಲ್ಲ ನೋಡಿ, ಚಿಲ್ಲಿ ಚಿಕನ್ಗೆ ಏನ್ ಏನ್ ಹೆಂಗೆಲ್ಲ ಹಾಕಾರ ಇಲ್ಲಿ ಅಪ್ಪ.
ಚಿಲ್ಲಿ ಚಿಕನ್ ಚಿಲ್ಲಿ ಚಿಕನ್ ಹಿಂಗಾಗೋಗಿದೆ. ನಮ್ ಮೆಹಂದಿ ಬರ್ಸ್ಕೊ.
ಅಲ್ಲಿ ನೋಡಿ ಗೈಸ್, ಅಲ್ಲಿ ಹೇಳು ಬಾಬಮ್ಮ ತೋರ್ಸು. ನೋಡಿ ಗೈಸ್, ಅದು ಹಿಂದೆ ಹಾಕ್ಬಿಟ್ಲು. ಅಲ್ಲ ಟೇಸ್ಟಿಂಗ್ ಪೌಡರ್ ಈ ತರ ಆಗೈತಿ ಅಪ್ಪ. ಯಾರು ಗೈಸ್ ಹಿಂಗ್ ರೋಡ್ ಸೈಡ್ ಅಲ್ಲಿ ಮೈಸೂರಲ್ಲಿ ತಿನ್ಲೇಬೇಡಿ.
ಟೇಸ್ಟಿಂಗ್ ಪೌಡರ್ ಅಲ್ಲ, ಕಲರ್ ಪೌಡರ್.
ಕಲರ್ ಪೌಡರ್ ಯಾರು ಮೈಸೂರು ತಿನ್ಲೇಬೇಡಿ. ನನಗೆ ಭಯ ಆಗ್ತದೆ, ಹೊಟ್ಟೆ ಬೇರೆ ಏನಾಗುತ್ತೋ ಅಂತ. ಚೇತನ ಅಂತ ಇಲ್ಲೇ ನಿಲ್ಸಿ ಜೊತೆಗೆ.
ನಾನಂತೂ ಎರಡು ಪೀಸ್ ತಿಂದೆ.
ನಾನು ಎರಡೇ, ನಾನು ಮೂರ್ ಪೀಸು.
ಅದ್ರಲ್ಲೇ ನನ್ ಪರೋಟ ತಿಂದಿದ್ದೆ ಆ ಸಾಂಬಾರ.
ಯಪ್ಪ ಫುಲ್.
ಇವಾಗ ಇಲ್ಲಿ ಬಂದಾಯ್ತು ನೋಡಿ. ಇಲ್ಲಿ ಫೋಮು ನಾವು ಬರೀ ಕಾರ್ ತಂದಿದ್ವಿ, ಕಾರಲ್ಲಿ ಇಷ್ಟು ದೊಡ್ಡ ಫೋಮು ಪ್ರಾಪರ್ಟಿ ಹೆಚ್ಚು ಕಮ್ಮಿ ತುಂಬ ಪ್ರಾಪರ್ಟಿ ಮಾಡ್ಬೋದು ಇದರಲ್ಲಿ ಅಲ್ಲಮ್ಮ.
ಸುಖ ಇರಲ್ಲ.
ಹ್ಮ್
ಇಷ್ಟು ಒಂದು ರೋಲಲ್ಲಿ ಎಷ್ಟು ನೋಡಿ ಎಷ್ಟಿದೆ, ಮುನ್ನೂರೈವತ್ತು ಮೀಟ್ರ್ ಅಲ್ಲ, ಸೊ ಮೂವತ್ತೈದು ಮೀಟ್ರು, ಮೂವತ್ತೈದು ಮೀಟ್ರ್ ಇದೆ.
ಮೂವತ್ತೈದು ಮೀಟರ್ ಸೀಟ್ ಬಿಡಿ.
ಹ್ಞೂ ಬನ್ನಿ, ಏನು ಎತ್ಕೊಂಡು ಹೋಗಿ ಏನು ಪ್ಲ್ಯಾನ್ ಮಾಡಬೇಕು ನೋಡಿ, ಪ್ಲ್ಯಾನ್ ಮಾಡುವ. Let's go. ಹಾಗೆ ಫುಲ್ ಪ್ರಾಪರ್ಟಿ ಇದೊಂದು ಇದೊಂದು ಸೆಟ್ಟು, ಇದೊಂದು ಸೆಟ್ಟು, ಎರಡು ಸೆಟ್ಟು ತೊಗೊಂಡಾಯ್ತು. ಬನ್ನಿ ಈಗ ನೆಕ್ಸ್ಟ್ ಹೊರಡುವ. ನೆಕ್ಸ್ಟ್ ಏನಂತ ಈಗ ನಾನು ಬನ್ನಿ ಕೆಲಸ ಆಲ್ಮೋಸ್ಟ್ ಆಲ್ ಇದು ಇದಲ್ದ ಇದಕ್ಕೆ ಅಲ್ಲಿ ನಾವು ಬಂದಿದ್ದ ಕೆಲಸ ಚರ್ಚಿಗೆ, ಅದು ಬಿಟ್ಟರೆ ಅದ್ರ ಜೊತೆ ಇದ್ರು ಆಗಲಿ ಅಂತ ಬಂದ್ವಿ. ಇದನ್ನೇ ನಾವು ತಗೊಂಡು ಹೋಗಲ್ಲ, ಜಸ್ಟ್ ಸುಮ್ಮನೆ ಬಂದಂಗೆ ಆಯ್ತು. ಇದಕ್ಕೆ ಟ್ರಾನ್ಸ್ಫಾರ್ಮೆಂಟ್ ಟ್ರಾನ್ಸ್ಫರ್ ಕೊಟ್ಟರೆ ಅವರೇ ಹಾಕ್ತಾರಂತೆ ಚಂದ್ರಪಟ್ಟಣಕ್ಕೆ. ಸೊ ಇದೆರಡು ಅವ್ರು ಕೊಡ್ತಾರೆ. ಇನ್ನು ಮಿಕ್ಕಿತ್ತು ನಾವು ಬೇರೆ ಕಡೆ ಬಂದಿದ್ವಿ ಚರ್ಚಿಗೆ, ಅದು ಮುಗಿಸ್ಕೊಂಡು ಇನ್ನೆಲ್ಲ ಬೇರೆ ಹೋಗ್ಬೇಕು, ಅಲ್ಲ ಹೋಗಿ ಇಸ್ಕೊ ಸಿಗ್ತೀವಿ. ಗೈಸ್ ಇದೊಂದು ಬ್ಲ್ಯಾಂಕೆಟ್ ಕೂಡ ನಾವು ನೋಡ್ತಾವಳೆ, ಬ್ಲ್ಯಾಂಕೆಟ್ ಬೇಕಂತೆ.
ಎಲ್ಲಿ ಇದು ನೋಡು.
ಅದೆಲ್ಲ ಊಟ ಮಾಡಿ ಹೊಟ್ಟೆ ಒಂಥರ ಆಗ್ಬಿಟ್ಟಿದೆ. ಇದು ಚೆನ್ನಾಯ್ತಲ್ಲ. ಹಾಂ ಗೈಸ್ ಇದು ನೋಡ್ತೀವಿ ನೋಡಿ, ಯಾವ ತಗತ್ತೀಯ ಅದರಲ್ಲಿ ಬೈ. ಕಂಜೆಷನ್ ಮಾಡಿದ ಚೇತನ ಕರ್ಕೊಂಬಂದ್ರೆ ಸುಮ್ ಕೂತೈತೆ. ಬೈ ಒತ್ತಳಿ ಒಣ ಹೊಸಿ ಕಂಜೆಷನ್ ಮಾಡ್ಸಲ್ಲ, ಬಿಡೋದೇ ಇಲ್ಲ ಚಂದ್ರಪಟ್ಟಣದಲ್ಲಿ. ಅದಕ್ಕೇನೆ ಇದನ್ನು ಇದನ್ನ ಫೈನಲ್ ಇದನ್ನ ಫೈನಲ್ ಮಾಡೋಣ ಅಂತ ಇದ್ದೀನಿ.
ಫೈನಲ್ ಫೈನಲ್ ऐसा रेट नहीं है.
ಇದು ಮ್ಯಾಟ್
हाँ
ಮ್ಯಾಟ್ ಯಾಕೆ? ಮ್ಯಾಟ್ ಬೇಕಾ?
दो हजार आपको दो हजार रुपये
ಮ್ಯಾಟ್ ರೂಮ್ಗೆ,
ಎಲ್ಲಿಗೆ ಮ್ಯಾಟ್?
दो भी देना, दो हजार को देना.
ಹಾಂ, ರೂಮ್ಗೊಂದು ಮ್ಯಾಟ್ ಅಲ್ವಾ?
ಬಾತ್ರೂಮಿಗೆ ಅಷ್ಟೇ ಇರೋದು, ಬೇರೆ ಕಡೆ ಇಲ್ಲ.
ಹಾಂ, ರೂಮ್ಗೊಂದು ತಗೋ, ಸ್ಮೂತ್ ಆಗಿರೋದ.
ಇದು
ಅದ್ರಲ್ಲಿ ಬ್ಲೂ ಬರಲ್ಲ ಅಂತ ಹೇಳ್ತಾರೆ. ಇದು ಇದರಲ್ಲಿ
ನಾಯಿ ಬಿಡೋದಿಲ್ಲ.
ಇದೇ ಕಲರ್ ಇರ್ಲಾ?
ಇದು ತೆಗಿ ನೋಡೋಣ ಬೈ, ಇದು ತೆಗೀರಿ ಬೈ.
ಅದ್ರ ಮೇಲೆ ಕಾಲ್ ಮಾಡಿದ್ರೆ ನಿಮ್ಗೆ ಕಾಲ್ ಇರ್ತಲ್ಲ.
ಹಾಂ, ಖಾಲಿ ಇರಲ್ವಂತೆ. ಅದ್ರ ಮೇಲೆ ಅದ್ರ ಮೇಲೆ ಮಾಡಿದ್ರೆ ಖಾಲಿ ಇರಲ್ವಂತೆ.
ಇಲ್ಲೇ ಟೆಸ್ಟೇ ಮಾಡಪ್ಪ.
ವರ್ಕ್ ಟೈಪು
ಇಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ.
ಚೆನ್ನಾಗಿದೆ, ಇನ್ನೂ ಡಿಫ್ರೆನ್ಸ್ ಇದೆ ನೋಡಲ್ಲಿ.
ಈಗೆಲ್ಲ ಮೆರೂನ್ ಕಲರ್ ಐತೆ ನೋಡಿ, ಮೆರೂನ್ ಐತೆ.
ಇಲ್ಲೇ ಇದಲ್ಲ ಬ್ಲೂ.
ಯಾವುದು ಅದು ಬೇರೆ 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 ಬೇರೆ.
ಏ ಅದು ಬೇರೆ ಕ್ವಾಲಿಟಿ ಅದು
ಈ ರೆಬಿಟ್ ನೋಡಿ, ಇದು ಮೆರೂನ್ ಕಲರ್ ಐತೆ
ಬೈ. ಪಿಲ್ಲನ್ನು ತೋರಿಸಿ ಬೈ, ಹಂಗೇನೆ ಸ್ಮೂತ್ ಪಿಲ್ಲು.
ನೋಡಿ.
ಗೈಸ್ ಕಾಲ್ ಮಾಡಿ ನೋಡಿ, ಖಾಲಿ ಇರಲ್ಲ.
ಕಾಲ್ ಮಾಡಿ ನೋಡಿ ಚಪ್ಪಲಿ.
ಕಾಲ್ ಮಾಡಿ ಹೋಗೋಣ.
ಇದೆ ಅಲ್ಲ ಕಾಲು.
ಈ ಜಾರುತ್ತೆ ಇದು, ಇನ್ನೂ ಡೇಂಜರ್ ಆಗಿದೆ.
ಇಲ್ಲ, ಜಾಲ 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 ಆಂಟಿ ಸ್ಕಿಟ್ ಜಾಲಲ್ಲ.
ಹ್ಞೂ, ಇದು ಬೇಕಾ ಅದು ಬೇಕಾ? ನಂಗೆ ಇದು ಇದಿಷ್ಟ ಆಯ್ತು ಬೈ.
ಇದು ನಾನು ಅದನ್ನೇ ತೆಗ್ಸಿರೋದಲ್ಲಿ.
ಅದೊಂದು ಎಲ್ಲಿ ಬೈ?
ಗಲೀಜರ ಕಾಣೋದಿಲ್ಲ.
ಬೈ ಎಲ್ಲ ತಗೋತಿದೀವಿ ಗೈಸ್. ಮೈಸೂರಲ್ಲಿ ಬಂದ್ರೆ ಇದ್ರದ್ದು ಕಾಂಟ್ಯಾಕ್ಟ್ ನಂಬರು ಬೈ, ಅದ್ರ ಲೊಕೇಶನ್ ಹೇಳಿ ಬೈ.
ಲೊಕೇಶನ್ ಹಾಂಗ್ಕಾಂಗ್ ಬಸ್ ಹತ್ರ, ಬೃಂದಾವನ್ ಫರ್ನಿಶಿಂಗ್.
ಹಾ, ಇದ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಪ್ರಮೋಷನ್ ಅಲ್ಲ, ಬಟ್ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ, ಅದಕ್ಕೋಸ್ಕರ ನಾನೇ ಹೇಳ್ತಾ ಇರೋದು. ಓಕೆನಾ? ಬಂದ್ರೆ ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಬೈ? ಡಿಸ್ಕೌಂಟ್ ಮಾಡ್ಕೊಡ್ತೀರಾ? ವ್ಲಾಗಲ್ಲಿ ಹೇಳಿ.
ಕಾಟನ್, ಪ್ಯೂರ್ ಕಾಟನ್ ಇದು ನೋಡಿ.
ಕಾಟನ್ ಅಲ್ಲಿ ಸಿಗಲ್ಲ ಅದು.
ಇದು ಜೈಪುರ್ ಕಾಟನ್, ಪ್ಯೂರ್ ಕಾಟನ್, ಸಾವಿರ ನೂರು.
Thank you bye. Visit ಮಾಡಿ, ಸಪ್ ಬಂದವರಿಗೆ ಡಿಸ್ಕೌಂಟ್ ಮಾಡ್ಕೊಡಿ, ಓಕೆನಾ? ಗೈಸ್ ಇದು ನಾನೆಲ್ಲ ಮುಗೀತು, ತಗೊಂಡು ಈಗ ಹೊರಡೋಣ.
ಹಲೋ.
ನಮ್ಮ ಟೀಮ್ ಅವ್ರು ಎಲ್ಲೆಲ್ಲ ಹೋಗ್ತಾರೆ, ಎಲ್ಲೆಲ್ಲ ಬರ್ತಾರೆ. ಚೇತನ ಗಾಬರಿ ಬಿಡೋಣ. ನಮ್ಮ ಟೀಮ್ ನೋಡಿ ಏನು ಸೋಣ ನಿಮಗೆ.
ತಡಿ ಒಂದು ಸೆಕೆಂಡ್.
ಗೈಸ್ ಒಂದು ಪರ್ಫ್ಯೂಮ್ದು ಟೆಸ್ಟ್ ಮಾಡ್ತೀನಿ ನೋಡಿ. ನಿಮಗೆ ರಬ್ ಮಾಡ್ಬೇಕಾ?
ಚೆನ್ನಾಗಿಲ್ಲ ಬೈ, ನಾರ್ಮಲ್ ಸಿಂಪಲ್.
ಇದು ಬೆಲೆ ಬರುತ್ತಲ್ಲ, ಅದರ ಫ್ರಾಗ್ರೆನ್ಸ್ ಇದೆ.
ಗೈಸ್ ಇಲ್ಲಿ ನೋಡಿ, ಇದು ಇದೆಲ್ಲ ಮಿಕ್ಸ್ ಮಿಕ್ಸ್ ಎಲ್ಲ ಇದೆಲ್ಲ ಮಿಕ್ಸ್ ಇಲ್ಲಿ
ಬೆಲೆ ಬೆಲೆ
ಹ್ಮ್
ನೋಡ್ಬೇಕಮ್ಮ ಯಾವ್ದು ಬೇಕು ಅಂತ.
ನಾರ್ಮಲ್, ಅದು ರೆಡಿಮೇಡು.
ಚೆನ್ನಾಗಿದೆ. ಈಗ ಇದು ಮಾಡಿದ್ದು ಈಗ
ಇದು ದುಬೈ ನೈಟ್ ಬರುತ್ತಲ್ಲ.
ಚೆನ್ನಾಗೈತಾ
ದುಬೈ ಥರ ಬೇಕಾ?
ಹಾಂ,
ಬೈ? ದುಬೈ ತರ ನೋಡಿ ಬೈ. ಬೈ ಜಾಸ್ತಿ ಡಾರ್ಕ್ ಬೇಡ, ಸಿಂಪಲ್ ಆಗಿರ್ಲಿ.
ಮೈಲ್ಡ್ ಇಲ್ಲ
ಹಾಂ, ಮೈಲ್ಡ್ ಇರ್ಲಿ. ನಿಂಗೆ ಯಾವ ಥರ ಬೇಕಮ್ಮ?
ನೋಡಿ, ಸ್ವಲ್ಪ ರಬ್ ಮಾಡಿ.
ಹೆಂಗ್ ಸ್ಕ್ರಬ್ ಮಾಡಂಗೆ?
ಇದು ಕಾರ್ ಕೇರ್ ಅಂತ ಒಂದು ಬ್ರ್ಯಾಂಡ್ ಬರುತ್ತೆ, ಅದ್ರದ್ದು
ಹಾಂ ಹಾಂ, ಕಾರ್ಕಿ ಅದು
ದುಬೈ
car care car care watch ಎಲ್ಲ ಬರ್ತದೆ ಕಾರ್ ಕೇರ್.
ಎಫಿಷಿಯೆಂಟ್ ಆಗಿರ್ಬೇಕು, ಪರ್ಫ್ಯೂಮ್ ಸ್ಮೆಲ್
ಶಿವನ ಮ್ಯಾಮ್ ಹತ್ರ ಇದೆ,
ದುಬೈದಲ್ಲ ಅದು.
ದುಬೈ
ಸ್ಮೆಲ್ ಹಂಗೆ ಬರ್ತದೆ.
ಈಗ ಫ್ರೆಶ್ ಆಗ್ಬೇಕಾ ಸ್ಮೆಲ್ಲು ಸ್ವಲ್ಪ
ಫ್ರೆಶ್ನೆಸ್ ಇರಬೇಕು. ಮೈಂಡ್ ಹಂಗೆ ನನ್ನ ಪರ್ಫ್ಯೂಮ್ ನಮಗೆ ಮೈಂಡ್ ಫ್ರೆಶ್ನೆಸ್ ಕೊಡಬೇಕು.
ನೋಡಿ, ಎಲ್ಲ ಒಂದೇ ಕೈಗೆ ಮಿಕ್ಸ್ ಆಗ್ಬಿಡುತ್ತೆ. ಸ್ವಲ್ಪ ರಬ್ ಮಾಡಿ.
ದೂರದಿಂದ ಸ್ಪ್ರೇ ಮಾಡಬೇಕು.
ಇಲ್ಲ ಬೈ, ಇಳ್ತಾಳಿ ಸ್ಕ್ರಬ್ ಮಾಡಮ್ಮ, ಸ್ಕ್ರಬ್ ಮಾಡಂಗೆ
ನಾನು ದುಬೈ ಸರಿ ಬೆಳಗ್ಗೆ
ಬೈ. ಇದು ಬೇಡ, ಬೇಡ, ಇದು ಸೆಕೆಂಡ್ ಒನ್ ಚೆನ್ನಾಗಿತ್ತು.
ಇದು ಬೇಡ,
ಸೆಕೆಂಡ್ ಒಂದು ಬೇರೆ ಇನ್ನೊಂದು ಇದು ನೋಡಿ, ಇದು ಎರಡು ಮಿಕ್ಸ್
ಹೇಳ್ತಾ ನೋಡಿ,
ದುಬೈ ನೈಟ್ ಹೊಡಿಬೇಕು ನೈಟ್, ದುಬೈ ನೈಟ್ ಬರುತ್ತಲ್ಲ,
ಆಗ್ಬಿಡುತ್ತೆ. ದುಬೈ
ನಿನ್ ಕೈ ಹಾಕ ನೋಡ್ತೀನಿ.
ದುಬೈ ನೈಟ್ ಅದಿಲ್ಲ, ಸ್ವಲ್ಪ ರಬ್ ಮಾಡಿ.
ನೈಟ್ ಎಲ್ಲ ಬರುತ್ತೆ ನಂಗೆ.
ಸ್ಕ್ರಬ್ ಮಾಡು.
ಇದು ಬೇಡ.
ಇದು ಬೇಡ ಬೈ, ತೋರ್ಸು.
ಮಿಕ್ಸ್ ಎರಡು ಮಿಕ್ಸ್ ಬರ್ತದೆ.
ಹ್ಞೂ ಹ್ಞೂ ಎರಡು ಮಿಕ್ಸ್ ಬರುತ್ತೆ ಇದರಲ್ಲಿ.
ಡಬ್ಬ ಬೈ ಸ್ಮೆಲ್ ಮಾಡಿದ್ರೆ ಇನ್ನೊಬ್ರು ನಮ್ಮ ಕಡೆ ಹಿಂದೆ ಬರಂಗಿರ್ಬೇಕು, ಆ ಥರ ಸ್ಮೆಲ್ ಮಾಡ್ಬಿಡ್ತೀನಿ.
ಚಕ್ಕೆ ಇಲ್ವಾ?
ಆವರೇಜ್ ನಮ್ಮ ಹತ್ರ ಪರ್ಫ್ಯೂಮ್ಸ್ ಹಂಗೆ ಬೈ ಹಾಕಿದ್ರೆ.
ಸೇಮ್ ಅದು ಸ್ಮೆಲ್.
ಹಂಗೆ ಚೆನ್ನಾಗಿದೆ. ಸೆಕೆಂಡ್ ಒನ್ ಚೆನ್ನಾಗಿದೆ.
ಹೇಗೆ ಗೊತ್ತಾ, ಪರ್ಫ್ಯೂಮ್ ಹಾಕ್ತಾರೆ ಹಿಂದೆ ಹುಡುಗಿ ಬರ್ಬೇಕು.
ಸೆಕೆಂಡ್ ಒನ್ ಬೈ, ಸೆಕೆಂಡ್ ಒನ್ ಸ್ಪ್ರೇ ಮಾಡಿದ್ರಲ್ಲ ನನಗೆ.
ಈ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಡ್ತಾರಲ್ಲ, ಹಿಂಗ್ ಹೊಡ್ಕೊಂಡು ಹುಡುಗಿರಿಂದ ಬರ್ತಾರಲ್ಲ, ಆ ಥರ ಮಾಡ್ಬಿಡ್ತೀನಿ.
ಸೆಕೆಂಡ್ ಒನ್ ಸೆಕೆಂಡ್ ಒನ್ ಸ್ಪ್ರೇ ಮಾಡಿದ್ರಲ್ಲ, ಇಲ್ಲಿ ಇಲ್ಲಿಗೆ ಇಲ್ಲಿಗೆಲ್ಲ ಮಾಡೋಲ್ಲ.
ಸೆಕೆಂಡ್ ಒನ್ ಇದಾ? ಹೌದು, ಕಾರ್ಟಿಯರ್ ಅಂತ ದುಬೈ.
ಅವ್ನು ಕಾರ್ಟಿ ಏನಂತ ಒಮ್ಮೆ ಅದಿಲ್ಲ ಅದಿಲ್ಲಮ್ಮ.
ಹ್ಞೂ,
ಇದೇನಿದು?
ಇದು ಬಾಡಿ ಕ್ರೀಮ್, ಡಿಯೋಡ್ರೆಂಟ್ ಕ್ರೀಮ್ ಥರ ಬರುತ್ತೆ. ಡಿಯೋಡ್ರೆಂಟ್ ಬರುತ್ತಲ್ಲ ಆ ಥರ ಕ್ರೀಮ್.
ಹಾ,
ನಿಮ್ಮಲ್ಲಿ ಬರೀ ಪರ್ಫ್ಯೂಮ್ ಮಾತ್ರ, ಬೇರೆ ಬೇರೆ ಏನಾದ್ರು ಇದೆಯಾ?
ಪರ್ಫ್ಯೂಮ್ಸ್ ಮಾತ್ರ.
ಯಾವ ಥರ ಬೇಕಣ್ಣ ನಿಂಗೆ?
ಸ್ಪ್ರೇ ಮಾಡಿದ್ರೆ ಎಲ್ಲ ಹಿಂದೆ ಬರ್ತಾರಲ್ಲ ಹಂಗೆ.
ಏನ್ ಹೇಳಿದ್ರಿ ಸರ್ ಹೇಳಿ? ಆ ಥರ ಇರೋ ಮೈಸೂರು ಹುಡುಗರೆಲ್ಲ ಕ್ಯೂ ಇರೋದಂತೆ. ಬೈ, ಒಳ್ಳೆ ಕೌಂಟ್ ಕೊಟ್ಟವ್ರೆ.
ಆಮೇಲೆ ಮನೇಲಿ ಪಕಡೋನೆ ಪಕಡ
ಒಮ್ಮೆ ಯಾವ್ದಿಲ್ಲ ಈಗ.
ಇರು, ನಾನು ಹತ್ತರಲ್ಲ ಇರು.
ಇದು ಖಾಲಿ ಬಟ್ಟೆದ್ರಲ್ಲಿ ಏನಿರಲ್ಲ ನನಗೆ ಐತೆ ಅನ್ಕೊಂಡು ಚೆಕ್ ಮಾಡ್ತಿದ್ದೆ. ಇದನ್ನ ಇಲ್ಲಿ ಫಿಲ್ ಮಾಡೋದು ಇದರಲ್ಲಿ ಲೈವ್ ಅಲ್ವಾ ಇದು?
ಹಾಂ, ಲೈವ್ ಆಗಿ ಮಾಡ್ಬೋದು.
ಹ್ಮ್ ಇದನ್ನ ಅವಾಗಿಂದ ಮೂಸ್ ನೋಡ್ತಾನೆ ಇದ್ದದ. ಅದ್ರಲ್ಲಿ ಇಲ್ಲ ಅಂತ ಇವಾಗ ಇನ್ನೂ ಹೇಳಿದೀನಿ, ಮತ್ತೆ ಅದ್ರಲ್ಲಿ ಮತ್ತೆ
ಅಲ್ಲಿ ನೋಡ್ತಿದ್ದೀನಿ ನಾನು ನಾನು ಅವಾಗ್ಲೇ ನೋಡಿಲ್ವಾ ಸ್ಮೆಲ್ಲು?
ಅವ್ರಿಗಂತೂ ಈಗ ಮಕ್ಳು ಯಾರಪ್ಪ ಇವರು ಅನ್ಸ್ಬಿಟ್ಟೈತೆ ಜೊತೆಗೆ. ಇವೆಲ್ಲ
ಹಂಗೆ
ಈ ಅದ್ರಲ್ಲಿ
ಒರಿಜಿನಲ್ ಅಂತೆ.
two thousand eight hundred, three thousand five hundred ಆ ಥರ.
ಒಂದು ಸ್ಮೆಲ್ ಚೆನ್ನಾಗಿದೆ, ಅದ್ ಯಾವ್ದು ಅಂತ ನನಗೆ ಗೊತ್ತಾಗ್ತಿಲ್ಲ.
ಹೌದಾ?
ಇಲ್ಲಿ
ಬೇಡ ಇದು
ಮಿಂಟ್ ಸ್ನಾಕ್
ಎಷ್ಟು ಬೈ ಇದು? ಎಷ್ಟು ನೋಡಿ ಗೈಸ್, ಇಲ್ಲಿ ಹೆಂಗ್ ಇದು ಮಾಡ್ತಾರೆ. ನೀನ್ ರೀಸಲ್ ನೋಡಿದ್ದಾ?
ಅದನ್ನ ಅದಕ್ಕೆ ಹಾಕಿ ಕೆಲವ್ರಿಗೆ ಗೊತ್ತಿರುತ್ತೆ, ನಮ್ಮ ಮಗ ನಮಗೆ ಗೊತ್ತು ಅಂತ ತೋರಿಸ್ತಾನೆ ಅಂತ ಬಿಡಿ, ಗೊತ್ತಿದ್ರೆ ನೋಡ್ಲಿ ಅಂತ ತೋರಿಸ್ತಾ ಇರೋದು. ಅದೇನ್ ಬೈ ಅದು?
ಇದು ಕ್ಲಾತ್ ಅಲ್ಲಿ ಫಿಕ್ಸ್ ಆಗಿರೋಕ್ಕೆ ಸ್ಮೆಲ್.
ಹೌದಾ, ಕ್ಲಾತ್ ಫಿಕ್ಸ್ ಆಗಕ್ಕೆ.
ಕಂಟೆಂಟ್ ಟೈಪ್ ಜೆಲ್ ಟೈಪ್ ಅಲ್ಲಿ ಹೇಳ್ತಾರೆ ಅದು.
ಹ್ಮ್ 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 ಕ್ಲಾತ್ ಅಲ್ಲೇ ಅದು ಪರ್ಫ್ಯೂಮು ಫುಲ್ ಫಿಕ್ಸ್ ಆಗಕ್ಕೆ.
ಅದೇ ಜೆಲ್ ಟೈಪ್
ಹಾ ಹೌದಾ ಬೈ, ಎಷ್ಟು ಅವರ್ ಇರುತ್ತೆ ಪರ್ಫ್ಯೂಮ್ ಇದು?
ಲಾಸ್ಟಿಂಗ್ ಆಯಿಲ್ ಅಂತ ಹೇಳುತ್ತೆ. ಒನ್ ಡೇ ಫುಲ್ ಇರುತ್ತೆ.
ಒನ್ ಡೇ ಫುಲ್ ಇರುತ್ತಾ? ಇದು ನೋಡಿ
ಅದೇ ಮಿಕ್ಸಿಂಗ್ ಆಗ್ಬಿಡುತ್ತೆ.
ಅದೇ ಮಿಕ್ಸಿಂಗ್ ಆಗ್ಬಿಡುತ್ತಾ?
ಮಿಕ್ಸ್ ಆಗ್ ಮಿಕ್ಸ್ ಆಗ್ತದೆ.
ಇದೇನಿದು?
Perfume water.
Liquid ಜಾಸ್ತಿ ಬೇಕಲ್ಲಪ್ಪ ಅದಕ್ಕೆ, ಬರೀ ಕಂಟೆಂಟ್ ಅಷ್ಟೇ ಅದು.
ಹಾ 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 ಹಾ
ಹೆಂಗಂದ್ರೆ ರಾಯಿ ಎಣ್ಣೆ ತಗೊಬಿಟ್ಟು ನೀರು ಮಿಕ್ಸ್ ಮಾಡ್ಕೊಡೋಣ ಅಷ್ಟೇ ಅದು.
ಇಂಥ ಕುಡುಕ್ರಿಗೆ ಬರೀ ಕುಡಿಯೋದೇ ಚಿಂತೆ ಹಬ್ಬ, ನಾವ್ ಏನ್ ಮಾಡೋಣ?
ಅಲ್ಲ, ಕುಡುಕರ ಸಂಘ ಅಧ್ಯಕ್ಷ ನೀನು.
ಯಾರು ನಂಬಲ್ಲ ಬಿಡಿ.
ನೋಡು ಇಲ್ಲ.
ಹ್ಮ್ ಇಲ್ಲಿ ನೋಡಿ ಗೈಸ್ ಇಲ್ಲಿ.
ಹಾ, ಸ್ಮೆಲ್ ಬರ್ತಿದೆ.
ಸ್ವಿಮ್ಮಿಂಗ್ ಪೂಲ್ ಡೇಗಿ ಹೊಡೆದ್ಬಿಟ್ಟು ಆಮೇಲೆ
ಹೌದು, ಹಾ ಸ್ಮೆಲ್ ಚೆನ್ನಾಗಿ ಬರ್ತಿದೆ ಅಣ್ಣ. ಬನ್ನಿ, ಇವಾಗ ನನ್ಗೆ ಗಾಡಿ ತೋರಿಸಿದ್ರಲ್ಲ, ಅದಕ್ಕೆ ಈಗ ಇದನ್ನ ಫಿಲ್ ಮಾಡ್ತವ್ರೆ. ನಿಮ್ಗೂ ಮೈಸೂರಲ್ಲಿ ಬಂದಾಗ ಏನಾರ ಆದ್ರೆ ಹೇಳಿ. ಎಲ್ಲಿ ಬೈ ಲೊಕೇಶನ್ ಇದು?
ಧನ್ವಂತರಿ ರೋಡ್, ಬರ್ಮಾ ಬಜಾರ್ ಅಂತ.
ಹಾ
ಬರ್ಮಾ ಬಜಾರ್, ರಾಜ್ ಕಮಲ್ ಥಿಯೇಟರ್ ಮುಂದೆ.
ಬೈ, ಯಾರು ಸಬ್ಸ್ಕ್ರೈಬ್ ಅಂತ ಕಮ್ಮಿ ಮಾಡ್ಕೊಡ್ಬೇಕು, ಡಿಸ್ಕೌಂಟ್ ಮಾಡ್ಕೊಡಿ.
ಸಬ್ಸ್ಕ್ರೈಬ್ ಸರ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬರ್ಸ್ ಅಂದ್ರೆ ಖಂಡಿತ ನಮ್ಮ ಕೈಯಿಂದ ಡಿಸ್ಕೌಂಟ್.
ಹಾ ಓಕೆ, ಡ್ಯಾನ್ಸ್ ಅಪ್ರೇಜು.
ನಿಮ್ಮ ಹೆಸರೇ ಹೇಳ್ಬಿಟ್ಟು ಹೇಳ್ಬಿಟ್ಟು. ಓಕೆ.
ಹ್ಮ್ ಓಕೆ ಗೈಸ್, ಪಕ್ಕಾ ಶೋರ್ ಬನ್ನಿ.
ಇದು ಈ ಸ್ಮೆಲ್
ಅದ್ಯಾವುದು ಬೈ, ಅದು ಯಾವ್ದು ನೋಡಿ ಬೈ ಇಲ್ಲಿ.
ಅದು
ಹೇಗೆ ಎಮಿರೇಟ್
ಫ್ರೇಗ್ರೆನ್ಸ್
ಫುಲ್ ಸ್ಟ್ರಾಂಗ್, ಅದು ಎಮಿರೇಟ್ಸ್ ಅಂತ.
ಸ್ಟ್ರಾಂಗ್ ಸ್ಟ್ರಾಂಗ್ ಬೇಡ ಬೇಡ ನನಗೆ, ನನಗೆ ತಲೆನೋವು ಬರುತ್ತೆ ಬೈ.
ಎಮಿರೇಟ್ಸ್ ಅದು ಅಲ್ಲ, ದುಬೈ ಎಮಿರೇಟ್ಸ್ ಅಲ್ಲ ಅದು.
ನಿಜನಾ ಅದು?
ಹ್ಞೂ,
ಏನ್ ಪ್ರೈಸ್ ಬೈ ಇದು?
ಇದು ಇದು ಟೂ ಫಿಫ್ಟಿ ಇದೆ, ಚಿಕ್ಕದು ಒನ್ ಫಿಫ್ಟಿ.
ಹಾ ಒನ್ ಫಿಫ್ಟಿ ಇದೆಯಾ?
ತಗೋ.
ತಗೊಂಡು ಕೊಟ್ರಿ ಬೈ ನೋಡೋಣ. ಅಲ್ಲಣ್ಣ?
ಎಡಿಕ್ಟ್ ಆದ್ರೆ ನೀವು ಬಿಡೋದೇ ಇಲ್ಲ ಆಮೇಲೆ.
ಹೌದಾ?
ಇಲ್ಲ ಬ್ರೋ, ನಿಮಗೆ ತಲೆನೋವು ನೆಗಡಿ ಯಾವಾಗ ಹೋದ್ರೆ ಜಸ್ಟ್ ಸ್ಮೆಲ್ ಮಾಡಿ ನೆಗಡಿಗೆ ಅಷ್ಟೇ ಸಾಕು.
ಹಾ ಹಾ ಅಷ್ಟೇ ಹೋಗ್ಬಿಡುತ್ತೆ.
ಇನ್ಹೇಲ್ ಇನ್ಹೇಲ್ ಮಾಡ್ತಾರಲ್ಲ ಆ ಥರ.
ಹಾ
ಸ್ವಲ್ಪ ತಲೆನೋವು ಎಲ್ಲ ಇದ್ರೆ ಹಾಕಿ ಅಷ್ಟೇ.
ಹೌದಾ? ಸರಿ, ಬೇರೆ ಕೊಡಿ. ಈಗ ನೀವು ಅದನ್ನ ಯೂಸ್ ಮಾಡಿದ್ದೀರಾ?
ಓಪನ್ ಮಾಡಿ ನಿಮಗೋಸ್ಕರ
ಇಲ್ಲ ಬೈ, ಸುಮ್ ತಮಾಷೆ ಮಾಡಿದೆ ತಮಾಷೆ ಮಾಡಿದೆ. ಇರ್ಲಿ ಬೈ, ಅದೊಂದು ಅದೊಂದು ಕೊಡಿ ಅದೊಂದು ಕೊಡಿ, ಸುಮ್ಮನೆ ತಮಾಷೆ ಮಾಡಿದೆ.
ಇನ್ನೂ ಏಯ್ಟ್ ಹಂಡ್ರೆಡ್ಗೆ ಕೊಡ್ಬೇಕು ನಿಮಗೆ, ಅವ್ರು ಹೇಳ್ಬಿಟ್ರಲ್ಲ.
ಹೌದಾ? ಅವ್ರು ಅವ್ರು ಹೆಂಗೆ ಮಾಡ್ಬೇಕು?
ನಮ್ಮ
ಚೆನ್ನಾಗಿ ಪ್ರೆಸೆಂಟೇಷನ್ ಕೂಡ ಮಾಡ್ತಾರೆ. ನೈಸ್, ಚೆನ್ನಾಗಿದೆ. ಸೀರಿಯಸ್ ಯಾರು ವಿಸಿಟ್ ಮಾಡಿ. ಲೆಟ್ಸ್ ಗೋ, ಈಗ ಮುಗೀತು, ಓಡೋಣ. Thanks bye.
Okay ಓಕೆ, ನಿಮ್ಮ ನಂಬರ್ ಸೇವ್ ಮಾಡಿರ್ತೀನಿ.
ಯಾರ ಬಂದರೆ ಹಾಕೊಡ್ಬೇಕು ನೀವು ಕನ್ಫರ್ಮು. ಹಾಂ, ಸೇವ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ನೋಡಿ ಗೈಸ್, ಇವತ್ತು ನಾನು ಫೈನಲಿ ಏಳು ದಿನ, ಅಯ್ಯಪ್ಪ ನಾನು ಇದೇ ನಾನು ನಾನು ಬಂದಿರೋದು ಇವತ್ತೇ ಫಸ್ಟ್ ಟೈಮ್ ಕಣೆ. ನಾನು ಇಷ್ಟು ವಯಸ್ಸಲ್ಲಿ ಓಡಾಡಿದ್ದೀನಿ. ಬನ್ನಿ ಇಲ್ಲಿ ನೋಡಿ, ಅಲ್ಲಿ ಫೋಟೋ ಶೂಟ್ ಕ್ಯಾಮ್. ಬನ್ನಿ ಹೊರಡೆ ಹೋಗೋಣ,
ನನಗೆ ಕಳ್ಸಿ.
ಬೆಳಿಗ್ಗೆ
ಬನ್ನಿ ಹೊರಡೆ ಹೋಗೋಣ.
ಗಾಡಿ ಇಲ್ಲಿ ಪಾರ್ಕಿಂಗ್ ಇಲ್ಲ ಕಣದು,
ಏ ಐತ್ ಅಣ್ಣ, ಪಾರ್ಕಿಂಗ್ ಇದಾರ.
ಪಾರ್ಕಿಂಗ್ ಇಲ್ಲ, ಬೆಳಗ್ಗೆ ಹೊತ್ತು ಒಳಗಡೆ ಬಿಡ್ತಾರೆ, ಬಿಡಲ್ಲ.
ಹೌದಾ? ಬಸ್ ಪಾರ್ಕಿಂಗ್ ತೊಂದರೆ ಆಗೈತೆ ಇಲ್ಲಿ ಇವತ್ತು. ನೋಡಿ ಇಲ್ಲಿಗೆ ಹೋಗ್ಬೇಕು ನಾವು ಇವತ್ತು. ಮಾರ್ಚ್ ನಡೀತೈತಾ?
ಒಳಗಡೆ ಹೊಡಿತಾರೆ, ಇಲ್ಲಿ ನಿಂತಿರ್ತೀನಿ ಗಾಡಿ ಹತ್ರ ಹೋಗಿ.
ಪಾರ್ಕಿಂಗ್ ಒಂದು ತೊಂದರೆ ಆಗಿತ್ತು, ಈಗ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದೀವಿ ನೋಡಿ, ಚೆನ್ನಾಗಿದೆ. ಈಗ ಖುಷಿ ಆಯ್ತಾ ನಿನಗೆ? ಹಾ ಖುಷಿ ಆಯ್ತಾ?
ಹ್ಮ್
ಮತ್ತೆ ಇನ್ನೇ ಕರ್ಕೊಂಡು ಹೋಗ್ಬೇಕು ಅಂತ ಅಂದಿದ್ಯಾ ಅಂದಿದ್ಯಲ್ಲ ನೀನು? ಅದಿನ್ನೂ ದೊಡ್ಡ ಅದು ಕೇರಳ ಐತಲ್ಲ, ಅದು ತಮಿಳ್ನಾಡಲ್ಲಿ ವೇಲಂಗಣಿ, ಅಲ್ಲೂ ಕರ್ಕೊಂಡು ಹೋಗ್ಬೇಕು ಗೈಸ್.
ವೇಲಂಗ
ಅದು ಅವಳ ಆಸೆ ಆಗ್ಬಿಟ್ಟೈತೆ, ಅವೆಲ್ಲ ಕರ್ಕೊಂಡು ಹೋಗ್ತೀನಿ ನೋಡಿ.
ಈ ಕಡೆ ಸೈಡ್
ನಮ್ಮ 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 ಡ್ರೈವರ್ ನಮಗೆ ಗೊತ್ತಿರೋದು, ನಮ್ಮ ಸೇತೋಣ ಈ ಕಡೆ ಗೈಸ್. ನೋಡಿ ಇಲ್ಲಿ ಮೈ ಇಲ್ಲೇನು ಇಲ್ಲಿ ಸ್ಲಿಪ್ಪರ್ ಗಿಪ್ಪರ್ ಹಾಕೋಣ ಭಯ ಅಲ್ಲ.
ನಾನ್ ಫುಲ್ ಬ್ಲ್ಯಾಕ್.
ಓ ಸಕ್ಕತ್ತಾಗೈತೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ ಇಲ್ಲಿ. ನಾ ಒಳ್ಳೆ ಹೋಗಂಗಿಲ್ವಾ?
ಹೋಗ್ಬೋದು, ಅಲ್ಲಿ ಮಾರ್ಚ್ ನಡೀತಾ ಇದೆ.
ವಾವ್ ನೈಸ್ ಗೈಸ್, ನಂಗೆ ಸಕ್ಕತ್ ಇಷ್ಟ ಆಯ್ತು. ಇದು ಯಾರು ಪಾಪಮ್ಮ? ಇದು ಇದು ಇವ್ರು ಯಾರು ಪಾಪಮ್ಮ? ಇವ್ರು ಯಾರು?
ಏಂಜಲ್ ಅದು,
ಇವ್ರು ಏನ್ ಅದು ಜೋಸೆಫ್ ಅಂದ್ರೆ ಅವರ ಫಾದರು.
ಜೋಸೆಫ್ ಫಾದರ್.
ಹ್ಮ್ ಇಲ್ಲಿ ನೋಡಿ ಗೈಸ್, ಒಬ್ಬ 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 ಚೆನ್ನಾಗಿದೆ, ಕ್ರೇಜಿ, ಇಷ್ಟ ಆಯ್ತು. ಅವ್ರು ಯಾರು ಅಲ್ಲಿ? ಅವ್ರು ಯಾರು ಇದಾರಲ್ಲ ಅಲ್ಲಿ?
ಫಾದರ್ ಅದು.
ಓ ಪ್ರಯಾಣ ನಡೀತಿದೆ, ಕರೆಕ್ಟಾಗಿ ಕರೆಕ್ಟಾಗಿ ಬಂದಿದ್ಯಾ? ಬಾ ಹೋಗೋಣ, ನಾನು ಬರ್ತೀನಿ ಬಾ, ನಾನು ನಿಂಗೋಸ್ಕರ ಬರ್ತೀನಿ ಬಾ. ಏ ಹಿಂಗೆ ಬನ್ನಿ, ಅದ್ರಲ್ಲಿ ಏನಿಲ್ಲ. ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕಾ?
ಅಲ್ಲಿ ಮಾರ್ಚ್
ಈ ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕನ್ಸುತ್ತೆ, ಹೋಗ್ಬೋದಾ? ಗಾಯ್ಸ್ ಇವತ್ತು ಅಷ್ಟು ಅಲ್ಲಿ ನೋಡಿ, ಅಲ್ಲಿ ಫುಲ್ ರಶ್ ಇದೆ.
ಡೈಲಿ ಪ್ರೇಯರ್ ಡೈಲಿ ಪ್ರೇಯರ್ ಇರುತ್ತಲ್ಲ.
ಡೈಲಿ ಪ್ರೇಯರ್ ಇರುತ್ತಾ? ಕರೆಕ್ಟ್ ಟೈಮ್ ಬನ್ನಿ, ಬಟ್ ಫುಲ್ ರಶ್ ಇದೆ, ಹೋಗಕ್ಕಾಗಲ್ಲ ಅಂತಂದ್ರು ಅಲ್ಲಿದ್ದವ್ರ ಆಂಟಿ. ಸೊ ಅದಕ್ಕೋಸ್ಕರ ಆಂಟಿ ಹೋಗಕ್ಕಾಗೆ ಯಾರ್ಯಾರು
ಆಂಟಿ ಎಲ್ಲ ನೋಡ್ಕೊಳ್ಳೋರು ನೋಡ್ಕೊಳ್ತಾರಲ್ಲ ಅವರು.
ಅವ್ರು ಆಗಲ್ಲ ರಶ್ ಇದೆ ಅಂತಂದ್ರು, ಅದಕ್ಕೆ ಇಲ್ಲೇ ಪ್ರೇಯರ್ ಮಾಡ್ಕೊತಾರಂತೆ.
ಲಾಸ್ಟ್ ಟೈಮು ಬರ್ಬೇಕು ಮಾಡಿದ್ವಿ, ಅಲ್ಲೇ ಕುತ್ಕೊಂಡಿದೀವಿ.
ಇಲ್ಲಿ ನೋಡಿ ಇಲ್ಲಿ ನೋಡಿ ಅವರಿಬ್ರು ಹೆಂಗ್ ಬರ್ತಾವ್ರೆ. ಗೈಸ್ ಸ್ಲಿಪ್ಪರ್ ಬಿಡ್ಬೇಕಂತೆ. ಏನು ಶರಣ ನಾಮ ಅಳಿಸ್ಬೇಕನ್ಸುತ್ತೆ ಕಣ ಆಯ್ತಾ?
ಹ್ಮ್
ಹಾ ಈ ಖುಷಿ ನನ್ನ ಇಷ್ಟೇ ಇಷ್ಟೇ ನಾನು ಖುಷಿ ನೋಡ್ಲೇ ಇಲ್ಲ. ಆದ್ರೂ ಅವ್ರದ್ದು ಅವ್ರದ್ದು ಇರ್ಲಿ, ಅವ್ರಿಗೂ ನಾವು ಸ್ಪನ್ಸನ, ನಮ್ದಕ್ಕೆ ಅವರು ಸ್ಪನ್ಸರ್ ಅಲ್ಲ ಪಾಪಮ್ಮ. ಬ್ಲಾಗಲ್ಲಿ ಬಿಲ್ಡಪ್ಗೋಸ್ಕರ ಹೇಳ್ತಿಲ್ಲ, ನೋಡೋರ್ಗೆ ಹೇಳ್ತಿರೋದು. ಒಟ್ಟೆ ಖುಷಿ ಆಯ್ತು ನೋಡಿ, ಎಷ್ಟು ಖುಷಿ ಆಗೋಳು. ಬೆಳಗ್ಗೆಯಿಂದನೂ ಖುಷಿ ಇತ್ತು, ಬಟ್ ಈಗ ಜಾಸ್ತಿ ಖುಷಿ ಆಯ್ತು. ಓಕೆ ಗೈಸ್, ಇಲ್ಲೊಂದು ವಿಡಿಯೋ ಶೂಟ್ ಮಾಡ್ಕೊಂಡು ಒಂದು ರೀಲ್ ಶೂಟ್ ಮಾಡ್ಕೊಂಡು ಸಿಗ್ತೀವಿ.
ಇಲ್ಲಿ ನೋಡಿ, ಇಲ್ಲಿ ಕ್ಯಾಮರಾ ಅಲ್ಲಿ ಹೋಗಿ.
ಇಲ್ಲಿ ನೋಡಿ ನಮ್ ಕ್ಯಾಮ್ ನಮ್ ಕ್ಯಾಮ್ರಾಮನ್ ಹಾಕಂದ್ರೆ ಯಾಕ್ರಿ ರೇ? ಹಾ ನಮ್ ಟೀಮರ್ ಏನ್ ಚಾರ್ಜ್ ಚಾರ್ಜ್ ಆಗುತ್ತೆ ಸರ್ ರೇ? More sir, More sir, More sir, ಯಾಕ್ರಿ ಅವ್ರಿಗೆ ಫೋಟೋ ಕೊಡ್ತೀರಾ? ಗೈಸ್ ಈಗ ಮೇಡಮ್ದು ಫೋಟೋ ಶೂಟ್ ಮಾಡ್ಬೇಕಂತೆ. ಕ್ಯಾಮ್ರಾ ಟೀಮು ಸರ್, ನಮ್ಮ ಟೀಮ್ ಇರೋ ಪ್ಲಾನ್ ಮಾಡ್ಕೊಳ್ಳೋಣ.
ಮುಸ್ತಫಾ.
ಗೈಸ್ ಇಲ್ಲಿ ನೋಡಿ ಗೈಸ್, ಹಿಂಗೆ ಫುಲ್ ಫುಲ್ ಫೋಟೋ. ಎಷ್ಟು ಖುಷಿ ಆಯ್ತು? ತುಂಬಾ ಖುಷಿ ಅನ್ಕೊಂಡಿದ್ದೆ ಕರ್ಕೊಂಬರ್ತೀನಿ ಅಂತ. ಹಾ ಇನ್ನು ವೆಲಂಕಣಿ ಕರ್ಕೊಂಡು ಹೋಗೋದೆ, ಬಟ್ ಅದು ಯಾವಾಗ ಕರ್ಕೊಂಡು ಸರ್ಪ್ರೈಸಾಗಿ ಕರ್ಕೊಂಡು ಹೋಗ್ತೀನಿ. ಓಕೆನಾ? ಏನು ಕ್ಲಿಬ್ಬಾ ನೋಡಿ ಗೈಸ್, ಕ್ಲಿಪ್ ಕ್ಲಿಪ್ ಎಲ್ಲ ಕ್ಲಿಪ್ಪಿಂದ ಹುಚ್ಚ ಕ್ಲಿಪ್ನ ಹುಚ್ಕೊಂಡಿದ್ದೀನಿ ನಾನು.
ಇಡ್ಕೊಂಡಿರಿ.
ಐ ಆಚೆ ಹೋದ ಕ್ಲಿಪ್ ಅಂತೆ. ಗೈಸ್ ಈಗ ಹೊರಗಡೆ ಪ್ರೇಯರ್ಗೆ ಹೋಗೋಕ್ಕಾಗ್ಲಿಲ್ಲ.
ಹೇರ್ ಕಟಿಂಗ್ ಇಲ್ವಾ?
ಗೈಸ್ ಇಲ್ಲಿ ನೋಡಿ, ಇದ್ರಲ್ಲಿ ಏನೇನೋ ಇದೆ. ಏನು ಏನಿದಿರಲ್ಲ?
ಮಾರ್ಚ್ ಟೈಮಿಂಗ್ಸ್ ಇದು ಪ್ರೇಯರ್ ನಡೀತೈತಲ್ಲ, ಅದ್ರದ್ದು ಟೈಮಿಂಗ್ಸ್ ಯಾವ ಯಾವ ಟೈಮಲ್ಲಿ ಯಾವ ಯಾವ ಲ್ಯಾಂಗ್ವೇಜ್ ನಡೀತಾ ಇರುತ್ತೆ ಅಂತ.
ಹೌದಾ ಹೌದಾ? ಕನ್ನಡ ಯಾವಾಗ?
ಕನ್ನಡ ಮಾರ್ನಿಂಗ್ ಡೈಲಿ ಅಂದ್ರೆ ಸಿಕ್ಸ್ ಫಿಫ್ಟೀನ್ ಎ ಎಮ್ಗೆ ಕನ್ನಡ ನಡೆಯುತ್ತೆ.
ಹಾ,
ಸಂಡೇ ಟೈಮಿಂಗ್ಸ್ ಅಲ್ಲಿ ಕನ್ನಡ ಅಂದ್ರೆ ಸಿಕ್ಸ್ ಓ ಕ್ಲಾಕಿಗೆ ನಡೆಯುತ್ತೆ. ಆಮೇಲೆ ನೈಟ್ ಅಲ್ಲ, ಆ, ಬೆಳಿಗ್ಗೆ ನೈನ್ ಓ ಕ್ಲಾಕಿಗೆ ಮತ್ತೆ ಸಂಜೆ ಸಿಕ್ಸ್ ಪಿ ಎಂ ಈಗ.
ಇಲ್ಲೇ ಐತಲ್ಲ ಭಾನುವಾರ. ಹಾ, ಕನ್ನಡ ಈಗ ನಡೀತಿರೋದು ಇವಾಗ. ಮತ್ ಕನ್ನಡ ಹೋಗ್ಬೋದಾಯ್ತು, ಅಲ್ಲಿ ಹೋಗಕ್ಕಾಗಲ್ಲ ಅಂತವ್ರಲ್ಲ, ರಶ್ ಇದೆ ಅಂತವ್ರಲ್ಲ.
ಮುಗಿದನಪ್ಪ.
ಮುಗೀತು ಎಸ್, ಫೈನಲಿ ಎಲ್ಲ ಮುಗೀತು. ಈಗ ಖುಷಿನಾ ಎಲ್ಲ ಆರಾಮ? ಇಲ್ಲಿ ಒಂದು ಒಂದು ಇದ್ ಕೊಡು, ತಮ್ಸ್ ಕೊಡು, ತಮ್ಸ್. <laughs> ಇಲ್ಲಿ ನೋಡ್ಕೊಂಡು ನೋಡು, ಅಲ್ಲೇ ನೋಡ್ಕೊಂಡು ಇರ್ತಿದೀಯಾ. <laughs> ಮನೆಗೆ ಈಗ ಹೊರಡುವ, ಈಗ ಏನಾಗ ಬೇಕಂತ ಹೇಳಿ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು let's go ಹೊರಡೋಣ.
ಇಲ್ಲಿ
ಹಾ, ಎಲ್ಲಿ ಎಲ್ಲಿ ಯಾವ್ದು ಸಿಗುತ್ತೆ ಗೈಸ್? ಸ್ವಲ್ಪ ಗಾಡಿ ಗಾಡಿ ಇಲ್ಲಿ ಪಾರ್ಕಿಂಗ್ ಮಾಡಿರೋದು, ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ಏನ್ ಸಿಗುತ್ತೆ?
ಬಾನ್ ತೋರಿಸ್.
ಹಾ, ಏನಣ್ಣ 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 ಏ ಗೈಸ್ ಏನ್ ಗೊತ್ತಾ, ಅಣ್ಣಂಗೆ ಇನ್ನೂ ಯಾಕೆ ಗೊತ್ತಾ, ಅಣ್ಣ ಸಿಗಲ್ಲ ಅಣ್ಣ, ಏನಕ್ಕೆ ಇನ್ನೂ ಯಾವ ಹುಡುಗಿ ಸಿಕ್ಕಿಲ್ಲ ನನಗೆ ಅಂತ ಅಂದ್ರೆ, ದೇವ್ರು ನನಗೆಲ್ಲ ಪವರ್ಫುಲ್ ಒಂದು ಹುಡುಗಿ ಮಡಗಿರ್ಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ, ಅದೇ ಕಾಯ್ತಾ ಅದಕ್ಕೆ ರಿಯಾಲಿಟಿನಾ?
ಸಿಕ್ಕಿಲ್ಲ, ಅದೆಲ್ಲ ಹೇಳಕ್ಕಲ್ಲ, ಪರ್ಸನಲ್ ಮ್ಯಾಟ್ರು. ರಿಯಾಲಿಟಿ ಅದು, ರಿಯಾಲಿಟಿ ಅದು.
ಓಕೆ ಓಕೆ ಆಯ್ತು ಬ್ರದರ್, ಒಳ್ಳೆ ಹುಡುಗಿ ಒಳ್ಳೆ ಅದಕ್ಕೆ ಸಿಗ್ಲಿ ನಮಗೆ. ಅಷ್ಟು ಕೇಳ್ಕೊಳ್ಳೋ, ನಮ್ಮನ್ನು ದೂರ ಮಾಡಿದ್ರು ಅದಕ್ಕೆ ಸಿಗ್ಲಿ ಆಯ್ತಾ?
ಹ್ಮ್ ಖಂಡಿತ.
ನೀವೇ ಎಲ್ಲಿ ಚೇಂಜ್ ಆಗ್ಬಿಡ್ತೀರೋ ಅದಕ್ಕೆ ಬಂದ್ಮೇಲೆ ಅದೇ ಭಯ ನನಗೆ.
ನೋಡಿದ ಹ್ಮ್ ನೋಡಿದ ಅದು ಅಂಡೆ ಹೇಳ್ತಾನೆ ನೋಡಿ ಫಸ್ಟ್.
ಅಲ್ಲ ಪಾಪಮ್ಮ, ನಮ್ಗೂ ಹೇಳ್ತಾನೆ ಭಯ.
ಹಾ,
ಹಾ ನಿಜ ಅಣ್ಣ, ಚೇಂಜ್ ಆಗ್ತಿರಾಗಲ್ವ?
ಅಯ್ಯೋ ಯಪ್ಪ,
ಚೇಂಜ್ ಆಗ್ತಾರೆ.
ಯಾವುದೋ ಆ ಥರ ಸೀನೇ ಆಗಲ್ಲ.
ಏನಾದ್ರು ಮಾಡಿದ್ರು ಚೇಂಜ್ ಆಗ್ಲೇಬೇಕು ನೀವು. ಅವಾಗ ಅವಾಗ ಆಪ್ಷನ್ ಇರಲ್ಲ.
ಏನ್ ಮಾಡಿದ್ರೆ ಏನ್ ಮಾಡಿದ್ರೆ
ಚೇಂಜ್ ಮಾಡಿದ್ರೆ
ಚೇಂಜ್ ಅದನ್ನು ಬೇರೆ ಬಿಡ್ಸ್ಬಿಟ್ಟು ಬೇರೆ ಹೇಳ್ತೀನಿ ನಾನು.
ಯಾವುದೇ ಕಾರಣಕ್ಕೂ ಏನೂ ಇಲ್ಲ.
ಇಲ್ಲಿ ನೋಡಿ, ಇದೆ ಚರ್ಚ್ ಫುಲ್, ಇದು ಬ್ಯಾಕ್ ಸೈಡ್, ಇದು ಫುಲ್ ಬ್ಯಾಕ್ ಸೈಡ್ ನೋಡಿ, ಇದು ಫುಲ್ ಬ್ಯಾಕ್ ಸೈಡ್, ಫುಲ್ ಅಂದ್ರೆ full church full back side ಇದು. ಬನ್ನಿ ಇಡ್ಸ್ಕೊ ಹೊಡುವ. ಗೈಸ್ ನೋಡಿ ಇಲ್ಲಿ ಅಣ್ಣ, ಇಲ್ಲಿ ಗ್ಲಾಸ್ ಇದೆ, ಇಲ್ಲಿ ನಿಲ್ಸಿದೆಯಲ್ಲ ಅಣ್ಣ ನೋಡಿ ಹೆಂಗೆ. ಏ ಹುಷಾರು ಪಾಪಮ್ಮ, ಹುಷಾರು, ಬಾ ಕಡೆ ಬಾ.
ನೋಡ್ಕಡೆ ಕಣಪ್ಪ, ನಿಮಿಷ ಬಾರ ನೋಡ್ಕೊಂಡ್ ಬಾರ ಮುಂದೆ.
ಗ್ಲಾಸ್ ಐತಿ ಇಲ್ಲಿ, ತಳೆ ಆಯ್ತು, ಹ್ಞೂ ನೀವು ಮುಂದೆ ಹಾಕ್ಬಿಡಿ. ಗಾಯ್ಸ್ ಇವಾಗ ಎಲ್ಲ ಮುಗೀತು, ಓಡ್ತಾ ಇದ್ದೀವಿ ಗಾಯ್ಸ್, ಓಡ್ತಾ ಇದ್ದೀವಿ.
ಫೈವ್ ಪಾಯಿಂಟ್ ಸೆವೆನ್ ಐತೆ.
ಫೈವ್ ಪಾಯಿಂಟ್ ಸೆವೆನ್ ಆಯ್ತಾ? ಇನ್ನ ಮತ್ತೆ ಈಗ ಏನೋ ಚಾಕೋ ಡೆಲಿಷಿಯಸ್ ಕೇಳಿದ್ಲು, ಅದೊಂದು ಮೇನ್ ಬೇಕಂತೆ.
ಸೀಟ್ ಬೆಲ್ಟ್ ಹಿಡ್ಕೊ ಫಸ್ಟ್.
ಬಾ ನೆಕ್ಸ್ಟ್ ಟೈಮ್ ಬರೋಣ, ನೆಕ್ಸ್ಟ್ ಟೈಮ್ ಬರ್ಬೇಕಿನ್ನ ಅವಳ. ನೆಕ್ಸ್ಟ್ ಯಾವಾಗ ಕೇಳ್ಕೊಳ್ಳ ಕರ್ಕೊಂಡ್ ಬರ್ತೀನಿ ಇನ್ನ.
ಸೀಟ್ ಬೆಲ್ಟ್ ಫಸ್ಟು ಪೊಲೀಸ್
ಸೀಟ್ ಬೆಲ್ಟ್ ಹಾಕೋಬೇಕಾ? ಗೈಸ್ ಖುಷಿ ಖುಷಿನಾ, ಖುಷಿ ಖುಷಿ. ಬನ್ನಿ ಈಗ,
ಗಾಡಿ ಗಾಡಿ ಗಾಡಿ
ಬನ್ನಿ ಈಗ ಹೋಗುವ ಹೊರಗಡೆ. ಈಗ ಎಂಟ್ರಿ ಕೊಟ್ಟಾಯ್ತು, ಬಂದು ಬಿಟ್ಕೊಂಡು ಇಲ್ಲೇ ಆರ್ಡ್ರ್ ಮಾಡಿ. ಏನು ಅಲ್ಲೇ ಆರ್ಡ್ರ್ ಮಾಡ್ಬೇಕಾ ಏನು? ಗೈಸ್ ನೋಡಿ ಇಲ್ಲಿ ಹೆಂಗ್ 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 ತಿಂತಾಳೆ, ಒಂದ್ ಮಾತು ತಿನ್ನು ಅಂತ ಕೊಡೋದೇ ಹೇಳ್ತಿಲ್ಲ, ಬಂದಿದ್ದು ಖುಷಿ. ಗೈಸ್ ಫೈನಲ್ ಎಲ್ಲ ಗೈಸ್ ನೋಡಿ ಕ್ರೇಜಿ ಐತಿ. ಸ್ವಲ್ಪ ಸ್ವಲ್ಪ ಅಲ್ಲಿ ಮನೆ ಮೀಟಿಂಗ್ ಇತ್ತು ನಮ್ಮ ಟೀಮ್ದು, ಅದು ಹೋಗಿ ಬರೋಷ್ಟಕ್ಕೆ ಮೇಲೆ ಸಾಕೋದು.
ಏ ಲಾಭಕ್ಕೆ ಚೆನ್ನಾಗಿ ತಿನ್ನೋದು ನಮ್ಮ ಪ್ರದೀಪ್ ಎಷ್ಟು ಹಸಿ ತಿನ್ಕೋತಾ ಇದ್ದಾನೆ ಡೈಲಿ.
ಗೈಸ್ ಇಲ್ಲಿ ನೋಡಿ, ಇದೊಂದು ಒಂದು ಗಾರ್ಲಿಕ್ ರೋಲ್ ತಗೋತಾ ಇದ್ದೀನಿ, ಒಂದು ಹಾಫ್ ಇಂದು ಗಾರ್ಲಿಕ್ ರೋಲು. ಚೇತೋಣ ತಂದಿದ್ರಿ ನೀವು?
Lava cake, lava cake.
ಏನು Lava cake ತಂದವ್ರೆ ನೋಡಿ. ಜಿಂಜರ್ದು ತಿನ್ಬಿಟ್ಟು ಎಲ್ಲರೂ ನೋಡಿ ಇಲ್ಲಿ <laughs> ನೀರು ಕುಡ್ದು ಹೋಗ್ತಿರೋದ. ಮತ್ತೆ ಜೂಡಿಯೋ ಕಲೆಕ್ಷನ್ನು, ಈಗ ಜೂಡಿಯೋ ಕಲೆಕ್ಷನ್ ನೋಡಿ ಇಲ್ಲಿ. ಬನ್ನಿ ಇವಾಗ, ಬಾ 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 ಬಾ. ಏನೇನು ಗೈಸ್ ನೋಡಿ ಗೈಸ್, ಇವಾಗ ಏ ಇಲ್ಲ ಬಾ ಇವಾಗ ಇರಲಿ ಮತ್ತೆ.
ವಾವ್, ಇದು ಚೆನ್ನಾಗಿದೆ.
ಹಾಂ ಚೆನ್ನಾಗಿದೆ, ಕ್ರೇಜಿ. ಬಟ್ ಇದರಲ್ಲಿ ಇಲ್ಲಿ ಇದರಲ್ಲಿ ಕಲೆಕ್ಷನ್ನು ಈ ಸಲ ಇವಾಗ ಇಲ್ಲ ಗೈಸ್.
ನನಗೇನೋ ಕರೆಸ್ತಾರಂತೆ ಇಲ್ಲಿ. ನನಗೆ ನೈಲ್ ಪಾಲಿಶ್ ತಗೊಳ್ತೀನಿ,
ಬೇಕಾ ನೈಲ್ ಪಾಲಿಶ್ ಎಷ್ಟು ಚಾರ್ ತಗೋತೀರ? ಮೇಲೆ ಹೋಗಿ ಬರ್ತೀವಿ ನಾವು ಚೇತೋಣ.
ನಾನು ಬರ್ತೀನಿ.
ಬಾ ನೈಲ್ ಪಾಲಿಶ್ ನೈಟ್ ಒಳಗೆ ಬಾ. ಬನ್ನಿ ಗೈಸ್ ಇವಾಗ.
ಲಿಪ್ಸ್ಟಿಕ್ ತಗೊಳ್ತೀನಿ.
ಹಾಂ ಲಿಫ್ಟಿಗೆ ಗಿಫ್ಟಿಗೂ ನೀನು ಏನಾರ ತಗೋ. ನನಗೆ ಯಾವ ಸೈಜು ಅಂತ ಒಂದು ಚೆಕ್ ಮಾಡು ನೋಡೋಣ. ಗೈಸ್ ಫೈನಲಿ ಎಲ್ಲ ಮುಗೀತು.
ಅದೇ ನಾವು ಈಗ ಹಿಂಗೆ ಬಂದ್ಬಿಟ್ಟು ಇದೇ ತರ ಹತ್ಕೊಂಡು ಹೋಗೋ ತರ ಇರ್ತೀನಿ.
<laughs> ಅವಳಿಗೆ ತಾಳ್ರಿ ಮುಗಿದ ಸ್ಟಾರ್ ತಗೊಳ್ಳೇಬೇಕು, ತಗೊಂಡೇ ತಗೋತೀನಿ. ನೋಡಿ ಗೈಸ್ ಇಲ್ಲೆಲ್ಲ ಫುಲ್ ಶಾಪಿಂಗ್ Full.
This is option. ಅಲ್ಲಿಡು.
ಅಲ್ಲಿ ನೋಡಿ ಅಲ್ಲಿ ಓಡೋಣ.